ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನಪೋಷ. ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನಪೋಷ. ತಂದೆ ತಾಯಿಯು ಎಂದು ನಾನಂಬಿ ಬಂದೆ, ಬಂಧು ಬಳಗವು ನೀನೆ ಶರಣಾಗಿ ನಿಂದೆ. ತಂದೆ ತಾಯಿಯು ಎಂದು ನಾನಂಬಿ ಬಂದೆ, ಬಂಧು ಬಳಗವು ನೀನೆ ಶರಣಾಗಿ ನಿಂದೆ. ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು, ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು, ನಿನ್ನೊಲುಮೆ ಧಾರೈಸೆ ಅದುವೇ ಜೇನ್ಗೂಡು. ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನಪೋಷ. ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಚಿತ್ತ ನಿನ್ನಯ ಪಾದ ನಿರುತ ಧ್ಯಾನಿಸಲಿ. ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಚಿತ್ತ ನಿನ್ನಯ ಪಾದ ನಿರುತ ಧ್ಯಾನಿಸಲಿ. ಕೇಳೆನ್ನ ಮೊರೆಯನ್ನು ಕಾರುಣ್ಯ ಸಿಂಧು, ಕೇಳೆನ್ನ ಮೊರೆಯನ್ನು ಕಾರುಣ್ಯ ಸಿಂಧು, ಕಂದ ಬಾಳೆಂದೆನ್ನ ಹರಸಯ್ಯ ಬಂಧು. ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಭವಪಾಶನಾಶ ಆಶ್ರಿತ ಜನಪೋಷ. ಓಂ ನಮ ಶಿವಾಯ, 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 ಓಂ ನಮ ಶಿವಾಯ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ ಸಲಹಯ್ಯ.
ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ ಸಲಹಯ್ಯ, ಆತ್ಮದ ಹಸಿವೆಯಿಂ ನಾನೊಂದು ಬೆಂದೆ, ಮುಕ್ತಿಯ ಫಲವಿತ್ತು ತಣಿಸಯ್ಯ ತಂದೆ. ಶಿವ ಶಿವ ಮಹಾದೇವ ಹೃತ್ಕಮಲವಾಸ, ಭವಪಾಶನಾಶ ಆಶ್ರಿತ ಜನಪೋಷ, ಶಿವ ಶಿವ ಮಹಾದೇವ ಹೃತ್ಕಮಲವಾಸ, ಶಂಭೋ ಶಂಭೋ. ಇದು ಕ್ರಾಂತಿಯೋಗಿ ಬಸವಣ್ಣ ಸಿನಿಮಾದಲ್ಲಿ ಅಳವಡಿಸ್ಕೊಂಡಂತಹ ಒಂದು ಭಕ್ತಿಪೂರ್ವಕವಾದ ಚಲನಚಿತ್ರಗೀತೆ. ಚಲನಚಿತ್ರಗೀತೆಗಳು ಕೂಡ ಭಕ್ತಿ ಪ್ರಧಾನವಾಗಿದ್ದಂತಹ ಕಾಲ ಇತ್ತು, ಈಗಲೂ ಇದ್ದಾವೆ, ಎಲ್ಲೋ ಬರ್ತವೆ, ಸಾವಿರಕ್ಕೊಂದು ಚಲನಚಿತ್ರಗೀತೆಯಲ್ಲಿ ಭಕ್ತಿಗೀತೆಗಳು ಬರ್ತವೆ. ಆದರೆ ಅವುಗಳಿಗೆ ಒಳ್ಳೆ ಮ್ಯೂಸಿಕ್ ಇರಲ್ಲ ಅಥವಾ ಒಳ್ಳೆ ಸಾಹಿತ್ಯ ಇರಲ್ಲ. ಹಿಂದೆ ಅಂದರೆ ಸುಮಾರು ಒಂದು 40-50 ವರ್ಷಗಳ ಹಿಂದೆ, 60 ವರ್ಷಗಳ ಹಿಂದೆ ಅದ್ಭುತವಾದಂತಹ ಚಿತ್ರ ಸಾಹಿತ್ಯ, ಭಕ್ತಿಪೂರ್ವಕವಾದಂಥದ್ದು, ತತ್ವ ಪ್ರಧಾನವಾದಂತಹ ಚಿತ್ರಗೀತೆಗಳು ಬಂದವು. ಅದರಲ್ಲೂ ಹುಣಸೂರು ಕೃಷ್ಣಮೂರ್ತಿ ಅಂತ ಇದ್ದರು. ಅವರು ಹಾಡುಗಳು ಕೇಳಿಬಿಟ್ರೆ ನೀವು ಪ್ರಾಯಶಃ ಅವ್ರ ಹಾಡೆಲ್ಲರೂ ಕೇಳಿರ್ತೀರಿ. ಶಿವ ಶಿವ ಎಂದರೆ ಭಯವಿಲ್ಲ ಕೇಳಿರ್ತೀರ ಅದೆಲ್ಲ ಅಲ್ವಾ? ಅದು ಕೇಳದೇ ಇದ್ದವರು ಸಾಮಾನ್ಯವಾಗಿ ಯಾರೂ ಇಲ್ಲ. ಆಮೇಲೆ ಮಾನವ ಮೂಳೆ ಮಾಂಸದ ತಡಿಕೆ, ಅದು ಸಾಮಾನ್ಯ ಎಲ್ಲರೂ ಕೇಳಿರ್ತೀರಿ. ಹೀಗೆ ಅನೇಕ ಹಾಡುಗಳನ್ನ ಬಹಳ ಚೆನ್ನಾಗಿ ಬರೆದ್ರು ಉದಯಶಂಕರ್ ಅವರು. ಅವ್ರದ್ದು ಭಕ್ತಿ ಸಾಹಿತ್ಯ ಕಡಿಮೆ, ಆದ್ರೆ ಅಲ್ಲೊಂದು ಇಲ್ಲೊಂದು ಸಿಗುತ್ತೆ ಅವ್ರ ಹತ್ರನು. ಇದು ಮಾತಾಜಿಯವರು, ಮಾತೆ ಮಹಾದೇವಿಯವರು ಬರೆದಂಥದ್ದು ಚಲನಚಿತ್ರಗೀತೆಗಳಿಗೆ. ಅಲ್ಲಿ ಆ ಕ್ರಾಂತಿಯೋಗಿ ಬಸವಣ್ಣ ಸಿನಿಮಾಕ್ಕೆ ಅವರೇ ಸಾಹಿತ್ಯವನ್ನು ಬರೆದಿದ್ದಾರೆ, ಹಾಡುಗಳನ್ನು ಬರೆದಿದ್ದಾರೆ. ಇದರಲ್ಲಿ ಈ ಬಹಳ ಒಂದು ಮನ ವಿದ್ರಾವಕವಾದಂಥ ಒಂದು ಪ್ರಸಂಗ ಈ ಹಾಡು. ಅಂದರೆ ಬಸವರಸ, ಬಾಲಕ ಬಸವರಸ 8ನೇ ವಯಸ್ಸಿಗೆ ಮನೆಯನ್ನು ಬಿಟ್ಟು ಹೊರಟಿದ್ದಾನೆ. ಅಂದರೆ ಜನಿವಾರವನ್ನು ಕಿತ್ತು, ಅಂದರೆ ಹಾಕಿಸ್ಕೊಳ್ಳಾರ್ದೇನೆ, ಅಕ್ಕನಿಗೆ ಇಲ್ಲದಂತಹ ಉಪನಯನ ದೀಕ್ಷೆ, ಜನಿವಾರ ದೀಕ್ಷೆ ನನಗೂ ಬೇಡ ಅಂತ ಹೇಳಿ ತಿರಸ್ಕಾರ ಮಾಡಿ ಹೊರಟಿದ್ದಾನೆ.
ಇನ್ನು ಸಣ್ಣ ವಯಸ್ಸು, ಆದರೆ ಮನಸ್ಸು ಬಹಳ ಗಟ್ಟಿಯಾಗಿದೆ, ದೇಹ ದಷ್ಟಪುಷ್ಟವಾಗಿದೆ. ಆದರೆ ವಿಚಾರ ಮಾಡ್ತಕ್ಕಂತಹ ಕಾಲ, ಅಂದರೆ ಅಷ್ಟು ಸಣ್ಣ ವಯಸ್ಸಿನಲ್ಲಿ ಎಲ್ಲಿಗೆ ಹೋಗ್ಬೇಕು ಮುಂದೆ ಗೊತ್ತಿಲ್ಲ. ಆದರೂ ಅಕ್ಕ ಒಂದು ಸ್ವಲ್ಪ ಮಾರ್ಗದರ್ಶನ ಮಾಡಿದಾಳೆ. ಕಪ್ಪಡಿ ಸಂಗಮಕ್ಕೆ ಹೋಗ್ಬೋದು. ಕಪ್ಪಡಿ ಸಂಗಮದಲ್ಲಿ ಈಶಾನ್ಯ ಗುರುಗಳು ಅಥವಾ ಜಾತವೇದ ಮುನಿಗಳು ಅಂತ ಇದ್ದಾರೆ. ಅವರೊಂದು ಗುರುಕುಲವನ್ನು ನಡೆಸ್ತಾರೆ. ಅದು ಪಾಶುಪತ ಶೈವರ ಮಾರ್ಗಕ್ಕೆ ಸೇರಿದಂಥ ಗುರುಕುಲ ಆಗಿರೋದ್ರಿಂದ ಅಲ್ಲಿ ಜನಿವಾರ ಕಡ್ಡಾಯ ಇಲ್ಲ. ಅಂದ್ರೆ ಅವಾಗ ಗುರುಕುಲಗಳಲ್ಲಿ ಪ್ರವೇಶ ಸಿಗಬೇಕು ಅಂದ್ರೆ ಜನಿವಾರ ಹಾಕೊಳ್ಳೇಬೇಕು, ಅಂದ್ರೆ ಉಪನಯನ ಆಗಿರ್ಬೇಕು. ಇಲ್ದಿದ್ರೆ ಶೂದ್ರರಿಗೆ ಮತ್ತು ಅಸ್ಪೃಶ್ಯರಿಗೆ, ಅಂತ್ಯಜರಿಗೆ ವಿದ್ಯಾಭ್ಯಾಸ ಇಲ್ಲ. ಅವನು ಎಷ್ಟೇ ಬುದ್ಧಿವಂತ ಇರ್ಬೋದು, ಅವನಿಗೆ ಉಪನಯನ ದೀಕ್ಷೆ ಇಲ್ಲ ಅಂತಂದ್ರೆ ಅವನಿಗೆ ಶಿಕ್ಷಣ ಸಿಗ್ತಿರ್ಲಿಲ್ಲ. ಆದರೆ ಕೆಲವು ಗುರುಕುಲಗಳು, ಶೈವ ಗುರುಕುಲಗಳು ಅದಕ್ಕೆ ಅಪವಾದವಾಗಿದ್ದವು. ಅಲ್ಲಿ ಆಸಕ್ತಿಯುಳ್ಳಂತಹ ಮತ್ತು ಭಕ್ತಿಯುಳ್ಳಂತಹ ಜನಿವಾರವಿಲ್ಲದ ವಟುಗಳನ್ನು ಇಟ್ಕೊಳ್ತಾರೆ ಅನ್ನುವಂಥ ಸುದ್ದಿ ಇರುತ್ತೆ. ಅಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಬಸವರಸ ಹೋಗ್ತಾ ಇದ್ದಾನೆ. ದಾರಿಯಲ್ಲಿ ಈ ಹಾಡಾಡ್ತಕ್ಕಂಥದ್ದು, ಶಿವ ಶಿವ ಮಹಾದೇವ ಹೃತ್ಕಮಲವಾಸ ಅಂತ ಮಹಾದೇವ ಮಾತಾಜಿಯವರು ತಗೊಂಡಿದ್ದಾರೆ. ಆದರೆ ವಾಸ್ತವಿಕವಾಗಿ ಮಾತಾಜಿಯವರು ಚಿಕ್ಕದ್ರಲ್ಲಿ ಬರೆದಿದ್ದ ಸಾಹಿತ್ಯ ಅಲ್ಲ ಇದು. ಅವರು ಬಸವ ತತ್ವವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ ಮೇಲೆ ಬರೆದಿರೋದು. ಆವಾಗ ಕೇವಲ ಹೃತ್ಕಮಲವಾಸ ಅನ್ನುವಂಥ ಸತ್ಯ ಬಸವರಸನಿಗೆ ಗೊತ್ತಿಲ್ಲ. ಅವನು ಕೈಲಾಸವಾಸ ಅಂತಾನೆ ತಿಳ್ಕೊಂಡಿದ್ದಾನೆ ಇನ್ನು. ಅಂಥ ಹಾಡನ್ನೇ ಹಾಕ್ಬೇಕಾಗಿತ್ತು. ಹಾಗಾಗಿ ಅಂಥ ಸಿನಿಮಾಗಳು, ಕೆಲವು ಒಳ್ಳೊಳ್ಳೆ ಸಿನಿಮಾಗಳು ಎಷ್ಟೋ ಜನರಿಂದ ಫೇಲ್ ಆಗಿದಾವೆ, ಜನ ನೋಡಿಲ್ಲ ಬಿಡಿ. ಆದ್ರೆ ಮಾತಾಜಿಯವರು ಎಲ್ಲೆಲ್ಲೂ ಬಸವ ತತ್ವನ ಅಂದ್ರೆ ಮುಂದುವರೆದಂಥ ಕ್ರಾಂತಿಕಾರಕವಾದಂತಹ ಜಗದಗಲ ಮುಗಿಲಗಲ ವಚನ ಸಾಹಿತ್ಯ ಬಂದ್ಮೇಲೆ, ಆ ವಚನ ಬಂದ್ಮೇಲೆ ಏನಿದೆಯೋ ಅದನ್ನೇ ಇಲ್ಲಿ ಹಾಡಲ್ಲಿ ಅಳವಡಿಸ್ಬಿಟ್ಟಿದ್ದಾರೆ. ಅಲ್ಲಿ ಹೃತ್ಕಮಲವಾಸ ಅನ್ನುವಂಥದ್ದು ಬಸವರಸನಿಗೆ ಗೊತ್ತಿಲ್ಲ ಇನ್ನು. ಮಾತಾಜಿ ಬರೆದಿದ್ದಾರೆ, ಶಿವ ಶಿವ ಮಹಾದೇವ ಹೃತ್ಕಮಲವ. ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ, ಅದರಲ್ಲೇನು ಸಂಶಯ ಇಲ್ಲ. ಹೇಗೆ ಮೊಗ್ಗಿನಲ್ಲಿ ಪರಿಮಳ ಇದ್ದ ಹಾಗೆ, ಬೀಜದಲ್ಲಿ ವೃಕ್ಷ ಇದ್ದ ಹಾಗೆ ಪ್ರತಿಯೊಬ್ಬರಲ್ಲೂ ಪರಮಾತ್ಮನ ವಾಸಸ್ಥಾನ ಇದೆ. ಆದರೆ ಆ ಸಂದರ್ಭದಲ್ಲಿ ಬಸವರಸ ಸ್ಥಾವರಲಿಂಗದಲ್ಲಿ, ಗುಡಿಯಲ್ಲಿ, ಕೈಲಾಸದಲ್ಲಿ ಪರಮಾತ್ಮ ಇದ್ದಾನೆ, ನನ್ನೊಳಗಿನ್ನೂ ಕಾಣಿಸ್ತಾ ಇಲ್ವಲ್ಲ ಅನ್ನೋ ಚಿಂತೆ ಬಸವರಸನಿಗಿರುತ್ತೆ. ಇಲ್ಲಿ ಹೃತ್ಕಮಲವಾಸ, ಶಿವ ಶಿವ ಮಹಾದೇವ ಹೃತ್ಕಮಲವಾಸ, ಭವಪಾಶ ನಾಶ, ಭವಪಾಶವನ್ನ ನಾಶ ಮಾಡ್ತಕ್ಕಂತಹ ಪರಮಾತ್ಮ ನೀನು ನನಗೆ ದಾರಿ ತೋರ್ಸಪ್ಪ ಅಂತ ತಿಳ್ಕೊಂಡು ಆಶ್ರಿತ ಜನ ಪೋಷ, ಯಾರು ಅವನನ್ನು ಆಶ್ರಯಿಸ್ತಾರೋ ಅವರನ್ನು ಪೋಷಿಸ್ತಾನೆ. ಅದಕ್ಕೆ ಆ ಸಿದ್ಧಾಂತದ ಮೇಲೆ ನಿಮ್ಗೆ ಇವಾಗ ನಾವು ಉಪವಾಸ ಮಾಡಿಸ್ತಾ ಇರೋದು. ನೀವೇನು ಉಪವಾಸ ಚಿಕಿತ್ಸೆಗೆ ಬಂದಿದ್ದೀರಲ್ಲ, ನಿಮ್ಮ ಹೃದಯದಲ್ಲಿರುವಂತಹ ಮೊದಲು ನಿಮ್ಮ ಹೊಟ್ಟೆಯಲ್ಲಿರುವಂಥ ಕೊಳೆಯನ್ನು ತೆಗೆಯೋದು, ಎದೆಯಲ್ಲಿರುವಂಥ ಕಫವನ್ನು ಕಡಿಮೆ ಮಾಡೋದು, ಅದನ್ನು ಪೂರ್ಣ ತೆಗಿಯಕ್ಕೆ ಬರಲ್ಲ. ಹೊಟ್ಟೆಯಲ್ಲಿರುವಂಥ ಹೊಲಸನ್ನು ಆಚೆ ಹೋಗೋಕ್ಕೆ ಅವಕಾಶ ಕೊಡೋದು, ಹೊಸದು ಗಟ್ಟಿ ಪದಾರ್ಥಗಳನ್ನ ಏನು ಹಾಕೋಂಗಿಲ್ಲ. ಆವಾಗ ಹೊಟ್ಟೆ ಸ್ವಚ್ಛ ಆಗುತ್ತೆ. ಹೊಟ್ಟೆ ಸ್ವಚ್ಛ ಆದಮೇಲೆ ಮನಸ್ಸು ಸ್ವಚ್ಛ ಆಗುತ್ತೆ. ಮನಸ್ಸು ಸ್ವಲ್ಪ ಪೂರ್ಣ ಏನು ಸ್ವಚ್ಛ ಆಗಲ್ಲ, ಸ್ವಲ್ಪ ಚಂಚಲತೆಯನ್ನು ಕಳ್ಕೊಳ್ಳುತ್ತೆ. ಅದರ ಮೋಹ, ಕಾಮಕ್ರೋಧ, ಲೋಭ, ಮೋಹ ಮದ ಮತ್ಸರಗಳೇನು ಆ ಉಪವಾಸ ಮಾಡಿದ ಕ್ಷಣಕ್ಕೆ ಕಡಿಮೆ ಆಗಲ್ಲ. ಆದರೆ ದೇಹದ ಹೊಲಸು ಹೋಗ್ತಿದ್ದಂಗೆ ಮನಸ್ಸು ಸ್ವಲ್ಪ ಗಟ್ಟಿ ಆಗುತ್ತೆ. ಆ ಗಟ್ಟಿಯಾದ ಮನಸ್ಸನ್ನ ಇನ್ನೂ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಪುಸ್ತಕಗಳನ್ನು ಕೊಡ್ತೀವಿ, ಓದ್ರಪ್ಪ ಅಂತ ಹೇಳಿ. ಎಷ್ಟು ಜನ ಓದ್ತಿರೋ ಎಷ್ಟು ಜನ ಬಿಡ್ತಿರೋ ನನಗೆ ಗೊತ್ತಿಲ್ಲ. ನಮ್ದಂತೂ ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ, ಪುಸ್ತಕಗಳನ್ನು ಕೊಡೋದು. ಪುಸ್ತಕ ಓದೋದ್ರಿಂದ ಇನ್ನೂ ಗಟ್ಟಿ ಆಗ್ತೀರ ನೀವು. ಅದು ಒಂದು ಚಿಕಿತ್ಸೆನೇ. ಓದೋದು ಕೂಡ ಒಂದು ಚಿಕಿತ್ಸೆ, ಹಿತಕರವಾಗಿ ಸಂತೋಷಕರವಾಗಿ ಮಾತಾಡೋದು ಕೂಡ ಒಂದು ಚಿಕಿತ್ಸೆ. ಆಮೇಲೆ ಬೆಳಗ್ಗೆ ಬೇಗ ಎಬ್ಸೋದು, ಪ್ರಾರ್ಥನೆ ಮಾಡಿಸೋದು, ಚಿಂತನೆ ಮಾಡೋದು, ಇವೆಲ್ಲವೂ ಕೂಡ ಇಲ್ಲಿಯ ನೀರು, ಗಾಳಿ, ನಿಶಬ್ದ ವಾತಾವರಣ ಎಲ್ಲವೂ ಕೂಡ ಔಷಧಿನೇ. ಹಾಗೆ ನಿಮ್ಮ ಹೃದಯದಲ್ಲಿ ಈ ಥರ ನೀವು ಸಾಧನೆ ಮಾಡ್ತಾ ಮಾಡ್ತಾ ಹೋದ್ರೆ ವರ್ಷ ವರ್ಷಗಳು ಕಳೀತಾ ಕಳೀತಾ ಜನ್ಮ ಜನ್ಮಗಳು ಕಳೀಬೋದು ಕೆಲವು ಸಾರಿ, ಅದಕ್ಕೂ ಸಿದ್ಧವಾಗಿರ್ಬೇಕು. ಆದರೆ ನಮ್ಮ ಹೃದಯದಲ್ಲಿರುವ ಪರಮಾತ್ಮನ ಜಾಗೃತಿ ಆಗೋವರೆಗೂ ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟೋದು ಸಾಯೋದು ಇದ್ದದ್ದೇ, ಅದನ್ನು ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ಹೀಗೆ ಇಲ್ಲಿ ಬಸವಣ್ಣವರು ಪ್ರಾರ್ಥನೆ ಮಾಡ್ತಾರೆ. ತಂದೆ ತಾಯಿ ಎಂದು ನಾನಂಬಿ ಬಂದೆ, ಬಂಧು ಬಳಗವು ನೀನೆ ಶರಣಾಗಿ ನಿಂದೆ, ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು, ನಿನ್ನೊಲುಮೆ ಧಾರೈಸಿ ಅದುವೇ ಜೇನ್ಗೂಡು. ಅಂದ್ರೆ ಬಹಳ ಅದ್ಭುತವಾದ ಸಾಹಿತ್ಯ. ತಂದೆ ತಾಯಿ ಎಂದು ನಾನಂಬಿ ಬಂದೆ, ನೀನೇ ತಂದೆ ನೀನೇ ತಾಯಿ. ಬಸವಣ್ಣವರ ವಚನ ಇದೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು. ಆ ವಚನವನ್ನು ಆಧಾರವಾಗಿಟ್ಕೊಂಡು ತಂದೆ ತಾಯಿ ಎಂದು ನಾನಂಬಿ ಬಂದೆ, ಬಂಧು ಬಳಗವು ನೀನೆ ಶರಣಾಗಿ ನಿಂದೆ, ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು. ಪರಮಾತ್ಮನ ಒಲುಮೆ ಪಡ್ಕೊಳ್ಳದೆ ಹೋದ್ರೆ ನಾವು ಎಷ್ಟೇ ಗಳಿಸ್ಲಿ, ಎಷ್ಟೇ ಬಳಸ್ಲಿ, ಎಷ್ಟೇ ಉಳಿಸ್ಲಿ, ಎಲ್ಲವೂ ವ್ಯರ್ಥ. ದೇವರ ಕೃಪೆ ಎನ್ನುವಂಥದ್ದು ನಮಗಿರಬೇಕು. ಆದ್ದರಿಂದ ನಾನು ನಿನ್ನನ್ನು, ನಿನ್ನೊಲುಮೆ ನನಗೆ ಬೇಕಪ್ಪ, ನಿನ್ನೊಲುಮೆ ಇಲ್ಲದಿರೆ ಬಾಳೆಲ್ಲ ಬರಡು, ನಿನ್ನೊಲುಮೆ ಧಾರೈಸಿ, ನಿನ್ನೊಲುಮೆ ಧಾರೆಯಾಗಿ ಹರಿದ್ರೆ ಅದುವೇ ಜೇನ್ಗೂಡು. ಶಿವ ಶಿವ ಮಹಾದೇವ ಮುಂದೆ ಹೇಳ್ತಾರೆ, ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ.
ಚಿತ್ತ ನಿನ್ನಯ ಪಾದ ನಿರುತ ಧ್ಯಾನಿಸಲಿ, ಕೇಳೆನ್ನ ಮೊರೆಯನ್ನು ಕಾರುಣ್ಯ ಸಿಂಧು, ಕಂದ ಬಾಳೆಂದೆನ್ನ ಹರಸಯ್ಯ ಬಂಧು. ಅಂದರೆ ಇದು ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅಂತ ಒಂದು ವಚನ ಬರುತ್ತೆ. ಅದು ನಿಮಗೆಲ್ಲ ಪರಿಚಯ ಇದೆ. ಹೀಗೆ ಪ್ರಾರ್ಥನೆ ಮಾಡ್ತಾರೆ. ಅತ್ತಲಿತ್ತಲು ಹೋಗಿ ಮತಿಯು ಕೆಡದಿರಲಿ, ಚಿತ್ತ ನಿನ್ನಯ ಪಾದ ನಿರುತ ಧ್ಯಾನಿಸಲಿ, ಕೇಳೆನ್ನ ಮೊರೆಯನ್ನು, ನನ್ನ ಮೊರೆ ಕೇಳಪ್ಪ ಕಾರುಣ್ಯ ಸಿಂಧು, ಕರುಣಾಸಾಗರನೇ, ನನ್ನ ಮೊರೆಯನ್ನ ಕೇಳು ಕಾರುಣ್ಯ ಸಿಂಧು, ಕಂದ ಕಂದ ಬಾಳೆಂದೆನ್ನ ಹರಸಯ್ಯ ಬಂಧು. ಬಂಧು ಅಂದ್ರೆ ಬೇಕಾದವನು, ಆತ್ಮಕ್ಕೆ ಹತ್ತಿರ ಇರ್ತಕ್ಕಂಥವನು, ನೀನು ಬಾಳುವಂತಹ ಆಶೀರ್ವಾದ ಮಾಡಪ್ಪ, ಹರಸಿದ್ರೆ ಸಾಕು ನಾನು ಉದ್ಧಾರ ಆಗ್ತೀನಿ ಎನ್ನುವ ಮಾತನ್ನು ಹೇಳ್ತಾರೆ. ಒಂದೇ ಹಾಡಲ್ಲಿ ಬಸವಣ್ಣವ್ರ ಪಾತ್ರನ ಬದಲಾಯಿಸ್ತಾರೆ. ಹಾಡ್ತಾ ಹಾಡ್ತಾ ಈ ಮೊದಲು ಎಸ್ ಜಾನಕಿ ಹಾಡಿದ್ದಾರೆ ಮೊದಲೆರಡು ಚರಣವನ್ನ. ಆಮೇಲೆ ಓಂ ನಮ ಶಿವಾಯ ಓಂ ನಮ ಶಿವಾಯ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿದ್ದಾರೆ. ಅಲ್ಲಿ ಬಾಲಕ ಬಸವರಸ ಹೋಗಿ ಯುವಕ ಬಸವರಸ ಅಥವಾ ಹುಡುಗ, ಇನ್ನು ಯುವಕನೂ ಅಲ್ಲ, ತೀರಾ ಚಿಕ್ಕವನೂ ಅಲ್ಲ, ಬಾಲಕ, ತರುಣ ಅಥವಾ ಟೀನೇಜ್ ಅಂತ ಏನು ಹೇಳ್ತಿರಲ್ಲ ಹಾಗೆ ತಗೊಂಡಿದ್ದಾರೆ. ಅಲ್ಲಿಂದ ಅಶೋಕ್ ಅವರ ಪಾತ್ರ ಶುರುವಾಗತ್ತೆ. ಅದರಲ್ಲಿ ನರವಿಂಧ್ಯ ಮೂರನೇ ನುಡಿಯಲ್ಲಿ ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತ ಶಿವಶಿವ ಎಂದೋದಿಸೆಯ ಅಂತ ಬಸವಣ್ಣವ್ರದ್ದೊಂದು ಬರುತ್ತೆ. ಇಲ್ಲಿ ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ, ನರವಿಂಧ್ಯದೊಳಗೆನ್ನ ಭಕ್ತಿ ಎಂಬ ಪಂಜರದೊಳಗೆ ಅಂತ ವಚನ ಬರ್ತದೆ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ ಸಲಹಯ್ಯ. ಚಿರಭಕ್ತಿ ಅಂದ್ರೆ ಶಾಶ್ವತವಾದ ಭಕ್ತಿ ಅಥವಾ ಶಿವಭಕ್ತಿ, ಅಂತಹ ಪಂಜರದಲ್ಲಿ ಸಾಕಿ ಸಲಹಯ್ಯ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಚಿರಭಕ್ತಿ ಪಂಜರದಿ ಸಾಕಿ ಸಲಹಯ್ಯ, ಆತ್ಮದ ಹಸಿವೆಯಂ ನಾನೊಂದು ಬೆಂದೆ. ಇದು ಯಾವ ಇಲ್ಲಿ ಭಕ್ತಿಯ ಪಂಜರದಲ್ಲಿ ಇದ್ದಂತಹ ಗಿಳಿಗೆ ಯಾವ ಆಹಾರ ಬೇಕಪ್ಪ ಅಂದ್ರೆ ಆ ಭಕ್ತಿಯ ಪರಮಾತ್ಮನ ಮುಕ್ತಿಯ ಫಲವಿತ್ತು. ಆತ್ಮದ ಹಸಿವೆಯಿಂದ ನಾನು ಬಳಲ್ತಾ ಇದ್ದೀನಿ, ಮುಕ್ತಿ ಅನ್ನುವಂಥ ಹಣ್ಣನ್ನು ಕೊಟ್ಟು ನನ್ನನ್ನು ಸಲಹು ಅಂತ ತಿಳ್ಕೊಂಡು ಕೇಳ್ಕೊಂತಾರೆ. ಅದು ಪ್ರತಿಯೊಂದು ಜೀವವೂ ಬಯಸಬೇಕಾದ, ಬಯಸಲೇಬೇಕಾದ ಕೊನೆಯ ಫಲ ಅದು ಮುಕ್ತಿ, ಮೋಕ್ಷ ಪದ.
ಅದಿಲ್ಲದೆ ನೀವು ಏನು ಗಳಿಸಿದ್ರು, ಎಷ್ಟು ಗಳಿಸಿದ್ರು ಶಾಂತಿ ಸಮಾಧಾನ ಸಿಕ್ಕಲ್ಲ. ಆದ್ರಿಂದ ಅಂತಹ ಮೋಕ್ಷವನ್ನ, ಅದನ್ನೇ ಶರಣರು ಲಿಂಗಾಂಗ ಸಾಮರಸ್ಯ, ಈ ಶರೀರದಲ್ಲಿ ಇದ್ದಾಗಲೇ ಮೋಕ್ಷವನ್ನ ಸಾಧಿಸಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.